ಸಾವಳಗಿ ತುಂಗಳ ಭಾಗದಲ್ಲಿ ಇವತ್ತಿಗೂ ನೀರು ಬಂದಿಲ್ಲ. ಈಗಾಗಲೇ ಎಲ್ಲಿಯೋ ಬಂದಿತ್ತು. ನಾವು ಒಂದ್ ತಿಂಗಳ ಪಂಪ್ ಚಾಲು ಆಗಿ ಒಂದು ತಿಂಗಳಾದ ನಂತರನೂ ಕೂಡ ಸಾವಳಗಿ ಮತ್ತು ತುಂಗಳ ಭಾಗಕ್ಕೆ ನೀರು ಇವತ್ತಿನ ತನಕ ಬಂದಿಲ್ಲ. ಗದ್ಯಾಳ, ಕುರುಗೋಡ್, ಕನ್ನೋಳಿ ಅನ್ಕಂತಕ ಬಹಳ ದೂರ ಉಳಿತು. ಎಲ್ಲಿಯೂ ನೀರು ನಿಮ್ಗೆ ತಲುಪಿಸ್ಲಾಕ ನಿಮ್ಗೆ ಆಗಿಲ್ಲ. ತಲುಪಿಸ್ಲಾಕ ಆಗಿಲ್ಲಪ್ಪ ಅಂತಂದ್ರೆ ಇವತ್ತು ನೀವ್ ಏನ್ ಮಾಡ್ಕೊಂಡಿದ್ದೀರಿ ಅನ್ನುವಂತ ಪ್ರಶ್ನೆ ಕೇಳ್ಬೇಕಾಗ್ತದೆ. ಏನ್ ಮಾಡ್ಕೊಂಡಿದ್ದೀರಿ? ನೀರ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಲ್ಲ. ಆಯ್ತು, ಒಂದ್ ಎರಡು ದಿನ ಕಡಿಮೆ ಆಗಿಲ್ಲಪ್ಪ, ಪರವಾಗಿಲ್ಲ. ಇವತ್ತೂ ಕೂಡ ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ ಅಂತಕ್ಕಂಥ ಸಂದರ್ಭದಲ್ಲಿನೂ ಕೂಡ ನೀವು ಕೇವಲ ಒಬ್ರು ಸಿಂಗಲ್ ಒಂದು ಬುಕ್ಕ ಕೈ ಹಾಕೊಂಡು ಇಲ್ಲಿ ಬಂದ್ರೆ ನಿಮ್ಮ ಸಮಸ್ಯೆ ಇತ್ಯರ್ಥ ಮಾಡಕ್ ಸಾಧ್ಯ ಐತೆ? ಆ ಅಧಿಕಾರ ನಿಮಗೈತೆ? ಆ ಅಧಿಕಾರ ನಿಮಗೈತೆ? ನೀವ್ ಯಾಕೆ ಒಬ್ಬರು ಬರ್ಲಕ್ ಹೋದ್ರಿ? ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳನ್ನ ಕರ್ಕೊಂಡು ಸಮರ್ಪಕ ಉತ್ತರ ತಗೊಂಡು ನೀವು ಬರ್ಬೇಕು. ಸ್ಟ್ರೈಕ್ ಮಾಡ್ತೀವಪ್ಪ ಅಂತಂದ್ರೆ ಹೆಂಗ್ ಬರ್ಬೇಕು? ಸ್ಟ್ರೈಕ್ ಹೆಂಗ್ ಬರ್ಬೇಕ್ರಿ? ಬಿಟ್ಟು ಎಲ್ಲ ತಗೊಂಡ್ಬರ್ಬೇಕಿಲ್ಲ. ಈಗ ನಾವ್ ಯುದ್ಧ ಕೊಂಟಾದ್ವಿ, ನಾವು ಹೆಂಗ್ ಹೋಗ್ಬೇಕು? ಹಳಿ ಗೋಡ ತಗೊಂಬಂದ್ರೆ ಯುದ್ಧ ಕದ್ಯ ಆಗುದಿಲ್ಲ. ನಿಮಗ ನೀರ್ ಕೊಡ್ಬೇಕಾಗಿತ್ತಪ್ಪ ಅಂತಂದ್ರೆ ನಿಮ್ಮ ನನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿಗೆ ತಂದು ಕೊಟ್ರೆ ನಾನು ಸಮರ್ಪಕವಾಗಿ ನೀರ್ ನಿಮ್ಗೆ ತಂದು ಕೊಡ್ತೀನಿ ಅನ್ನುವಂತ ನಾವು ಮಾತಾಡ್ತೀವಿ. ನಮ್ಮ ಕಾರ್ಯಕ್ಷೇತ್ರಕ್ಕೆ ತಂದು ಕೊಡಂಗಿಲ್ಲಪ್ಪ ಅಂತ ತಿಳ್ಕೊಂಡು ಕ್ಷಣನ ಇವತ್ತು ಅವ್ರು ಕರ್ಕೊಂಡ್ ಬರ್ಬೇಕ್ರ ನೀವು? ಅವರು ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೆಲ್ಲ ನಿಮ್ ಮೇಲಾಧಿಕಾರಿಗಳನ್ನ ಕೊಟ್ಟೇನೆ, ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೇ ಅವರು, ಹೌದಲ್ಲ? ಮತ್ತ ಅವರು ಈ ಕಾರ್ಯಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೇ. ಅವ್ರಿಗೆ ಇಚ್ಛಾಶಕ್ತಿ ಕೊರತೆ ಐತೆ ಅಥವಾ ಸಾವಳಗಿ ಭಾಗದ ಜನರಿಗೆ ನೀರು ಕೊಡಬಾರ್ದು ಅಂತಕ್ಕಂಥ ದ್ವೇಷ ಏನಾದ್ರೂ ಐತೆ? ಅದಕ್ಕಾಗಿ ನಮ್ಮ ವಿಠಲ್ ಅವ್ರು ಏನಾಗ ಯಾರ್ದಾದ್ರು ಒತ್ತಡ ಕೂಡ ಏನಾದ್ರೂ ಐತೆ? ಏನ್ ವ್ಯವಸ್ಥೆ ಇದು ಹಿಂಗಂತಂದ್ರ? ಇಲ್ಲಿ ಇರ್ತಕ್ಕಂಥ ಜನ್ ರೈತರು ಪ್ರತಿ ವರ್ಷ ಪ್ರತಿ ವರ್ಷ ಹೋರಾಟ ಮಾಡಿ ನೀರ್ ತಗೊಳ್ಳು, ಪ್ರತಿ ವರ್ಷ ನೀರು ಹೋರಾಟ ಮಾಡಿ ನೀರ್ ತಗೋಬೇಕು. ನಾವು ಎಷ್ಟು ವರ್ಷ ಹೋರಾಟ ಮಾಡ್ಬೇಕು ನಾವು? ಯಾವ ಪುರುಷಾರ್ಥಕ್ಕಾಗಿ ಯೋಜನೆ? ಯಾವ ಪುರುಷಾರ್ಥಕ್ಕಾಗಿ ಯೋಜನೆ? ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಜೀವಂತ ಅದಾರೋ ಇಲ್ಲೋ? ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಾನೂನು ವ್ಯವಸ್ಥೆ ಐತೋ ಇಲ್ಲೋ? ಆ ಕಾನೂನನ್ನ ಕೈ ತಗೊಳ್ತಕ್ಕಂಥ ಒಬ್ಬ ವ್ಯಕ್ತಿಗಳನ್ನ ಅವ್ರನ್ನ ತಮ್ಮ ವಶಕ್ಕೆ ಪಡ್ಕೊಳ್ಳತಕ್ಕಂಥ ಅಧಿಕಾರ ಹೊಂದಿದ್ರೆ ಹೊಂದಿಲ್ಲೋ? ಇಷ್ಟೆಲ್ಲಾ ನಿಮಗೆ ಸರ್ಕಾರ ಸೌಲಭ್ಯ ಕೊಟ್ಟಾಗನೂ ಕೂಡ ಅಸಹಾಯಕತೆ ಶಬ್ದವನ್ನು ಬಳಸಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೈತ ರಕ್ಷಣೆ ಹೆಂಗಾಗಬೇಕು? ಅಧಿಕಾರಿಗಳು ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದ ಅಂತಂದ್ರೆ ಇವತ್ತು ರೈತ ಬದುಕಿಸ್ ಬದುಕಲಿಕ್ಕೆ ಸಾಧ್ಯದ. ಅಧಿಕಾರಿಗಳು, ಇಂಜಿನಿಯರು ಇವರೆಲ್ಲರೂ ಕೊನೆಗಾರ, ಹೌದಾ? ಅಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿ ಐದು ಪಂಪ್ ಇರ್ಬೇಕಿ ನಾಲ್ಕು ಪಂಪಿನ ನೀರನ್ನು ತಗೋತಾರ. ನಿಮಗೆ ಏನಾಗೈತಿ? ನೀವ್ ಯಾಕೆ ನಿಮ್ಮ ಹಕ್ಕು ಚಲಾವಣೆ ಮಾಡೋದಿಲ್ಲ? ಅವ್ರ ನೀರ್ ತಂದು ಕೊಟ್ಟಾಗ ನಾವು ತರ್ತಾರ, ನೀವ್ ಯಾಕತ್ತೀರಿ?
ಅವ್ರ ನೀರ್ ತಂದು ಕೊಟ್ಟಾಗ ನೀವು ನಾ ಈ ಕಡೆ ತಂದು ಕೊಡ್ತಾರ ನೀವ್ ಯಾಕಂತೀರಿ? ನೀವು ನಿಮ್ಮ ಹಕ್ಕು ಚಲಾವಣೆ ಮಾಡ್ರಿ, ನೀವು ಚಲಾವಣೆ ಮಾಡ್ರಿ, ನಿಮ್ಮ ಹಕ್ಕು ಚಲಾವಣೆ ಮಾಡಿ. ಅಲ್ಲಿ ಐದು ಪಂಪ್ ಇರಪ್ಪ ಅಂದ್ರೆ ಎಷ್ಟು ಚಾಲ ಅದ ಒಟ್ಟಾಗ ನಮ್ಗೆ ನೀರು ಬರ್ಲಪ್ಪ. ನೂರ ಐವತ್ತು ಕ್ಯೂಸೆಕ್ಸ್, ಅದ್ರ ಒಂದ್ ಇಪ್ಪತ್ತ್ ಮೂವತ್ತು ಕ್ಯೂಸೆಕ್ಸ್ ಕಡಿಮೆ ಬರ್ಲಿ, ಪರವಾಗಿಲ್ಲ, this okay. ಐದ ಪಂಪ್ ಚಾಲು ಇದ್ದ. ನಮ್ಮ ರಾಜೇಗೌಡರು ವಿಠಲ್ ಉಮರಾಣಿ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನಾಲ್ಕೇ ಪಂಪ್ ಚಾಲು ಅದಾವ, ನಾಲ್ಕು ಪಂಪಿನ ನೀರು ಹೊರ ಡಿವೈಡ್ ಮಾಡ್ರಿ, ನಮ್ಮ ಪಾಲಿಗೆ ನೀರು ಎಷ್ಟು ಬರ್ತಾವ ಅಷ್ಟು ಬರ್ಲಿ, ನಮ್ಮ ಪಾಲಿಗೆ ಎಷ್ಟು ನೀರು ಬರ್ತಾವ ಅಷ್ಟು ಬರ್ಲಿಲ್ಲ. ಅಲ್ಲಿ ನಿಮ್ಮ ಅಸಹಾಯಕತೆ ಎದ್ದು ಕಾಣಿಸುತ್ತೆ ಇಲ್ಲೋ? ಎದ್ದು ಕಾಣಿಸ್ತದೆ ಅನ್ನೋ ಕೋರಿ ನೀವು ಹೋಗಿ. ನಂಬರ್ ಟು, ಇವತ್ತು ಅಲ್ಲಿ ಪೊಲೀಸ್ ರಕ್ಷಣೆಯನ್ನು ತೆಗೆದುಕೊಂಡು ನಮ್ಮ ತುಂಗಾಳ್, ಸಾವಳಗಿ, ಕುರುಗೋಡ್, ಕತ್ಯಾಳ್, ಕನ್ನಳ್ಳಿ ಈ ಭಾಗದ ಜನತೆಗೆ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ರಿ ಅಂತಕ್ಕಂಥ ನನ್ನ ಮನವಿಯನ್ನು ಅವ್ರು ಮಾಡ್ಕೊಂಡಿದ್ರು. ಆದ್ರೂ ಕೂಡ ಈಗ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಒಂದು ಪಂಪ್ ಸುಟ್ಟದ,
ಹಲೋ, ಯಾವ್ದು ರೀ?
ಒಂದ್ ಪಂಪ್ ಸುಟ್ಟದ, ಐದ್ ಪಂಪ್ ಚಾಲು ಅದಾವ.
ಹಾಂ, ಇಲ್ಲೇ ಮೀಟಿಂಗ್ದಾಗ ಅದಾನ ಇಲ್ಲೇ.
ಐದ್ ಪಂಪ್ ಚಾಲು ಇದ್ದರೆ ನಾಲ್ಕು ಪಂಪ್ ನೀರ್ ಹದಿನೇ ತಗೋತಾರ, ಒಂದ್ ಪಂಪಿ ನಮಗ್ ನೀರ್ ಬರ್ತದ. ಆ ಒಂದ್ ಪಂಪಿ ನೀರ್ ಬರುವಂತ ಸಂದರ್ಭದಲ್ಲಿನೂ ಕೂಡ ರೈತರು ಒತ್ತಾಯ ಪೂರ್ವಕವಾಗಿ ಪಂಪ್ ಸೈಪಾನ್ ಹಾಕಿ ನೀರನ್ನು ಎತ್ಕೊಂಡು ತಗೊಂಡು ಹೋಗ್ತಾರ.
ಅವ ಯಾವ ನೀರಾವರಿ ಇದ್ರ ಅವ ಬಂದಾನ. ಹಾಂ, ಒಬ್ಬನ ಬಂದಾನ.
ಅದಕ್ಕೆ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ.
ಹಾಂ,
ಹೌದಿಲ್ಲ?
ಬಂದಿದ್ದೇನು?
ಹೌದಲ್ಲ? ನೀವು ನಾನು ವಿನಂತಿ ಮಾಡ್ಕೊಂತ, ನೀವು ಅಸಹಾಯಕರಾಗಿದ್ದಿರಪ್ಪ ಅಂತಂದ್ರೆ ನೀವು ಜಾಗ ಕಾರ್ಯ ಮಾಡಿ. ಅಸಹಾಯಕರಿದ್ರಿ ಅಂದ್ರ ಜಾಗ ಕಾರ್ಯ ಮಾಡಿ. ನೀವೆಲ್ಲಿ ಹೇಳ್ತೀರೋ ನಿಮ್ಮನ್ನ ಹಾಕಿಸ್ಕೊಡ್ತೀವಿ. ಗಂಡಸಿದ್ದವ ಅಲ್ಲಿ ಬರ್ಲಿ, ತಾಕತ್ತಿದ್ದಾವ ದಮ್ ಇದ್ದಾವ ಕೊಡ್ತಾ ನಿಮಗೂ ಕೊಡ್ತಾ, ನೀವು ಮಾತಾಡಕ್ಕೆ. ನೀವು ಸುಮ್ಮನೆ ಅಸಹಾಯಕತೆ ಶಬ್ದ ಮಾತಾಡಕ್ ಹೋಗ್ಬೇಡಿ. ಮತ್ತೆ ಯಾಕೆ ಇದು ಅಸಹಾಯಕತೆ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು?
ಅಲ್ರಿ, ಅವ್ರ ಏಪ್ರಿಲ್ ಇಂದ ನೀವ್ ಏನ್ ಮಾಡ ಒಂದ್ ವರ್ಷ ಬಿಟ್ಟು ಏನ್
ಮಾತ್ ಕೇಳ್ರಿ. ಈಗ ನಮ್ ಪಿ ಎಸ್ ಆಗಿ ಕೇಳಿದ್ರಿ ನಿಮ್ಗೆ, ನಾ ಮಾತಾಡ್ತಾನ ನಿಮ್ಗೆ ಸೋಮೇರಿ, ನಿಮ್ಗೂ ನಿಮ್ ಕೈಯಾಗ ಮೈಕ್ ಕೊಡ್ತಾನ, ನೀವು ಮಾತಾಡಕ್ಕೆ ನಿಮ್ ಕೈಯಾಗ ಮೈಕ್ ಮಾತಾಡ್ರಿ. ಇವತ್ತು ಅಸಹಾಯಕತೆ ಅಂತಂದ್ರೆ ನಿಮ್ಗೆ ಅರ್ಥ ಏನು? ಅವ್ರ ಹಿಂದಿನ ಅವ್ರು ನೀರ್ ಕೊಡ್ತಾ ಇಲ್ಲ, ನನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿ ಎಲ್ಲಿಗೆ ಬರ್ತದನೋ ಆ ಕಾರ್ಯಕ್ಷೇತ್ರದ ವ್ಯಾಪ್ತಿಗೆ ನೂರ ಐವತ್ತು ಕ್ಯೂಸೆಕ್ಸ್ ನೀರ ಕೊಡ್ಬೇಕು, ಹೌದಿಲ್ಲ? ನೂರ ಐವತ್ತು ಕ್ಯೂಸೆಕ್ಸ್ ನೀರ ನನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿಗೆ ಅವ್ರು ಕೊಡ್ಬೇಕು. ನಾನು ಆ ನೂರ ಐವತ್ತು ಕ್ಯೂಸೆಕ್ಸ್ ನೀರನ್ನ ತಂದು ನಿಮ್ಮನ್ನ ಮುಟ್ಟಿಸ್ತೇನೆ ಅಂತ ಅಂತ ಮತ್ತೆ ನಾವ್ ಹೇಳ್ತೀವಿ, ಹೌದಲ್ಲ? ನಾವ್ ಹೇಳುವಂತ ಶಬ್ದ ಇದೆ. ಆ ನೂರ ಐವತ್ತು ಕ್ಯೂಸೆಕ್ಸ್ ನೀರನ್ನ ತಂದು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇರ್ತಕ್ಕಂಥ ಜವಾಬ್ದಾರಿ ಯಾರಿಗೆ? ಎಕ್ಸಿಕ್ಯೂಟಿವ್ ಇಂಜಿನಿಯರು, ಆಮೇಲೆ.
ನಮ್ಮ ಏರಿಯಾದವ್ರು ಆ ಕಡೆ ಏರಿಯಾಕ್ಕೆ ಹೋಗ್ಲಾಕ್ ಬರಂಗಿಲ್ಲ.
ಕಮಿಷನರ್ ಮಾತಾಡ್ರಿ, ಕರ್ಫ್ಯೂ ಮಾಡ್ತೀವಣ್ಣ, ಹಿಂದ್ ಸರ್ದು ಮುಂದೆ ನಮ್ಮ ಪಾಲ ಪಾಲ ಕೊಡ್ರಿ. ನಾ ಹೇಳುದು ಎದಕ್ಕೆ? ಕರ್ಕೊಂಡ್ ಬಂದೀನಿ ಸರ್. ಅವ್ರಿಗೆ ಪಾಲ ಇಟ್ಟು ನಾವು ಕೊಡ್ಬೇಕಲ್ಲ, ಕೊಡ್ಬೇಕಲ್ಲ ನಮಗ್ರಿ. ಹಾ, ಪರ್ಮಿಷನ್ ತಗೋರಿ, ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಪೊಲೀಸ್ ಬಂದೋಬಸ್ತ್ ತಗೋರಿ. ನೀರ್ ತೊಗೊಂಡ್ರೆ ಬರಾವರ ಆಗ್ತದ. ಅಲ್ಲಿ ರೈತರು ಬರ್ತಾರೆ, ಅವ್ರು ಪಾಲ ಕೊಡ್ರಿ, ನಮ್ ತಕರಾರಿಲ್ಲ. ಅವ್ರಿಗೆ ಎಷ್ಟ್ ಬೇಕಾ ನೀರ್ ಕೊಡ್ರಿ. ಹಾ,
ನೀರ್ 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 ಬಂದಾಗ
ಅದ ರೀ ನಾ ಮಾಡೋದು ಅದ ರೀ.
ಸರ್
ಒಂದ್ ಮಿನಿಟ್ ತಡಿ, ತಡಿ, ಒಂದ್ ಒಂದ್ ಮಿನಿಟ್. ಆರು ಮೋಟ್ರ್ ನೀರ್ ಬೇಕು ಐದು ಅದ. ಐದು ಮೋಟ್ರ್ನೊಳಗೆ ಎಷ್ಟು ರೀ ನೀರು ಬರ್ತದ ಅಷ್ಟು ನಮ್ಮ ಪಾಲ ಕೊಡ್ಬೇಕಲ್ರಿ. ಅವ್ರಿಗೆ ಹಂಚ್ ಕೊಡ್ರಿ, ನಮ್ಗೂ ಹಂಚ್ ಕೊಡ್ರಿ. ಒಂದ್ ಮೋಟ್ರ್ ಕಮ್ಮಿ ಆಗ್ಲಿ, ಅದ ಕಮ್ಮಿ ಆಗ್ಲಿ, ಒಂದ್ ಮೋಟ್ರ್ ನೀರ್ ಕಮ್ಮಿ ಆಗ್ಲಿ, ನಮ್ಗೆ ಹಂಚ್ ನಮಗೆ ಎಷ್ಟು ಬರ್ತದೆ ಅಷ್ಟು ಕಮ್ಮಿ ಮಾಡ್ರಿ. ಅಥಣಿ ಭಾಗಕ್ಕೆ ಯಾಕೆ ಹೋಗ್ತಾವ? ಅಥಣಿ ಭಾಗಕ್ಕೆ ಯಾಕೆ ಹೋಗ್ತಾವ? ನಮ್ಮ ಭಾಗಕ್ಕೆ ಯಾಕೆ? ನಮಗ್ ಬರೋ ಪಾಲ ಕೊಡ್ರಿ, ಹೆಚ್ಚು ಕೊಡ್ಬೇಡ್ರಿ. ಹಾ.
ಎಲ್ಲಾರು ಒಂದ್ ಸ್ವಲ್ಪ ತಳಗ್ ಕೂಡ್ರಿ. ಎಲ್ಲಾರು ಒಬ್ಬೊಬ್ರ ಭಾಷಣ ಮಾಡತ್ರಿ. ಅವ್ರ ಯಾರು ಬರ್ತಾರ ಅಧಿಕಾರಿಗಳು ಬರ್ಲಿ, ಅವ್ರ ಏನ್ ಹೇಳ್ತಾರೋ ಸಾರ್ವಜನಿಕವಾಗಿ ಗೊತ್ತಾಗ್ಲಿ. ಸುಳ್ಳ ನಾಲ್ಕ ಬಾರಿ ಚರ್ಚೆ ಮಾಡೋದು ಬೇಡ. ಎಲ್ಲಾರು ಕುಂಡ್ರಿ, ಒಬ್ಬೊಬ್ರ ಭಾಷಣ ಮಾಡ್ತಾರೆ. ಬಸ್ ಬಸ್ ಕುಂದ್ ನೀ ಬಂದಂದ್ರೆ ಎಲ್ಲಾರು ಬರ್ತಾರ. ಬಾಯ್ ನೀ ಬಾ, ಪಾಟ್ನೆ ಬಾ, ಮುಂದ್ ಬಾ. ಬರ್ರಿ ಎಲ್ಲಾರು ಬರ್ರಿ. ದಯವಿಟ್ಟು ಕೂಡ್ರಿ, ಎಲ್ಲಾರು ಕೂಡ್ರಿ. ಇಲ್ಲೇ ತಳಗ ಸಾಕಾರ ಕೂಡ್ರಿ, ಏನಾಗಲ್ಲ. ಪ್ಯಾಂಟ್ ಹೊಲಸದ ನೋಡೋಣ, ಕೂಡ್ರಿ ಕೂಡ್ರಿ ಎಲ್ಲಾರು.
ಮೊದಲ ಗ್ರಾಮ ಪಂಚಾಯತಿ ಸದಸ್ಯರು, ಪಿ ಕೆ ಪಿ ಎಸ್ ಸದಸ್ಯರು ಮುಂದೆ ಬಂದು ಕುಂದ್ರಿ ಇಲ್ಲಿ.
ಅಧಿಕಾರಿಗಳೇ, ನಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ಬಂದಿರತಕ್ಕಂತ ಪೊಲೀಸ್ ಇಲಾಖಾ ಅಧಿಕಾರಿಗಳೇ, ಯುವ ಮಿತ್ರರೇ, ಇವತ್ತು ಸಾವಳಗಿ ತುಂಗಲ್ ಏತ್ ನೀರಾವರಿಯ ಯೋಜನೆ ಅಸ್ತವ್ಯಸ್ತಗೊಳ್ಳಿಕ್ಕೆ ಅಸ್ತವ್ಯಸ್ತತೆಗೊಳ್ಳಿಕ್ಕೆ ಯಾರು ಹೊಣೆ ಎನ್ನುವಂತ ಪ್ರಶ್ನೆ ಇವತ್ತು ನಮ್ಮ ಮುಂದಿದೆ. ಹೊಣೆ ಯಾರು? ಯಾಕೆ?
ನಾನು ಈ ಸಂದರ್ಭದಲ್ಲಿ ನಮ್ಮ ಗಮನ ಕೇಳಲಿಕ್ಕೆ ಬಯಸಿದ ಸನ್ಮಾನ್ಯ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರ್ತಕ್ಕಂಥ ಶಿವಮೂರ್ತಿ ಅವರು ಬಂದಿದ್ದಾರೆ. ಹರೀಶ್ ಶಿವಮೂರ್ತಿ ಅವರ ಕಡೆ ಮುಂದೆ ಇವರೇ ನಮ್ಮ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ನಾನು ಇವರಿಗೆ ಏಪ್ರಿಲ್ ಮೊದಲನೇ ವಾರದಲ್ಲಿ ಫೋನ್ ಮಾಡಿದೆ. ಮಾಡಿನಿಲ್ರಿ? ಏಪ್ರಿಲ್ ಮೊದಲನೇ ವಾರ ಮಾಡಿನಿಲ್ರಿ? ಕರೆ ಕರೆನೇ ಹೇಳಿಬಿಡಿ ಮಾಡಿ. ಕೃಷ್ಣಾ ನದಿಗೆ ಬಹುಶಃ ಈ ಸರಿ ಮುಂಗಾರಿ ಲಗುಟ್ ಪ್ರಾರಂಭ ಆಗ್ತದ. ಅದಕ್ಕಾಗಿ ದಯವಿಟ್ಟು ನಾವು ನಿಮ್ಮ ಪಂಪುಗಳನ್ನ ಸದೃಢವಾಗಿಟ್ಟುಕೊಳ್ಳಿ.
ಅನ್ನಂಗಿಲ್ಲ, ಅನ್ನಂಗಿಲ್ಲ.
ಅದ್ರ ಒಂದು ಮಾಡ್ರಿ, ಅದ್ರ ಒಂದು ಮಾಡ್ರಿ.
ನಾನ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡತೇನ, ರೆಸ್ಪೆಕ್ಟ್ ತಗೋತೇನ.
ನಾನು ಅದ್ರ ಒಂದು ಮಾಡ್ರಿ. ನಾನು ರಿಸ್ಪೆಕ್ಟ್ ಕೊಟ್ಟು ಮಾತಾಡಕತ್ತೀನಿ, ನಾನು ರಿಸ್ಪೆಕ್ಟ್ ಕೊಟ್ಟ ಮಾತಾಡಕತ್ತೀನಿ.
ನಾನು ಇಲ್ಲಿ ಡ್ಯೂಟಿ ಮಾಡಕ್ ಬಂದೇನ. ತಿಂಡಿ ಅನ್ನೋದು ರೆಸ್ಪೆಕ್ಟ್
ನನಗೂ ನನಗೂ
ಅಲ್ರಿ
ನಿಮಗ್? ತಿಂಡಿ ಅನ್ನೋದು ರೆಸ್ಪೆಕ್ಟ್ ಅಲ್ಲ, ತಿಂಡಿ ಅನ್ನೋದು ರೆಸ್ಪೆಕ್ಟ್.
ನನ್ನ ಮೇಲೆ ಒಂದು ಅದ್ರ ಒಂದು ಕೇಸ್ ಮಾಡ್ರಿ. ನನ್ನ ನನ್ನ ಮೇಲೆ ಅದ್ರ ಒಂದು ಕೇಸ್ ಮಾಡ್ರಿ,
ಕೇಸ್ ಮಾಡೋದು ಮಾಡೋದಲ್ಲ, ಕೇಸ್
ಅಲ್ರಿ, ಅಲ್ಲ ಅವು
ಅದ್ರ ಒಂದು ಮಾಡ್ರಿ,
ಮಾಡೋದು ಮಾಡ್ತೀನಿ ನಾನು.
ಗೌಡ್ರ
ತಿಂಡಿ ಗಿಂಡಿ ಮಾತಾಡಂಗಿಲ್ಲ ನನಗ.
ಅದ್ರ ಒಂದು ಮಾಡ್ರಿ.
ನನಗ್ ಮಾತಾಡಂಗಿಲ್ಲ ತಿಂಡಿ ಅಂತ.
ನಾನು ನೀವು ನೀವು ಏನ್ ಬೇಕಾದ್ ಮಾಡ್ರಿ.
ನಂಗೆ ಏನ್ ಮಾತಾಡಂಗಿಲ್ಲ ಹಂಗಿಲ್ಲ.
ನಾನೊಬ್ಬ ರೈತ, ನಾನು ಮಾತಾಡ್ಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ
ತಿಂಡಿ ಅಂತ ಮಾತಾಡಂಗಿಲ್ಲ.
ಅಲ್ರಿ, ಶಬ್ದನೇ ಇಲ್ಲ ಅಂತ ಹೋದಲ್ರಿ
ಇವತ್ತು ನನ್ನ ಮುಂದಿದೆ,
ತಿಂಡಿ ಏನು ಅಂದಿಲ್ಲ.
ಬಿಟ್ಬಿಡ್ರ.
ನಾ ಮಾತಾಡ್ತೀನಿ.
ನಾನ್ ನನ್ನ ಸಂಬಂಧ ಇಲ್ಲ.
ಅಲ್ಲ ಅಲ್ಲಿ ಅಲ್ಲ ಅಲ್ಲ ಅಲ್ಲಿ ನಾ ಹೇಳಿ
ನಾ ನನ್ನ ಕೆಲಸ ಏನೈತ್ ನಾ ಮಾಡತೇನ. ನನಗ್ ತಿಂಡಿ ಗಿಂಡಿ ಎಲ್ಲ ಮಾತಾಡಂಗಿಲ್ಲ, ನಾ ಹೇಳ್ತೀನಿ.
ನೀವು ಮಾಡ್ರಿ.
ನೀವು ಹಳೆ ರಿಪೀಟ್ ಮಾಡ್ಬೇಡ್ರಿ, ಬಿಟ್ಬಿಡ್ರಿ ಅದನ್ನ.
ಅಲ್ಲ, ಅನ್ಬೇಕ್ ಯಾಕೋ?
ಆ ವಿಷಯ ಬಿಟ್ಬಿಡ್ರಿ, ಬಿಟ್ಬಿಡ್ರಿ.
ಅನ್ಬೇಕ್ ಯಾಕೋ? ನಾ ತಿಂಡಿ ಸಂಬಂಧ ಬಂದೆ.
ಆಯ್ತು, ಮಾಡ್ರಿ ಈಗ.
ಅಲ್ಲಲ್ಲ, ಅನ್ಬೇಕ್ ಯಾಕೋ?
ಅವ್ರಿಗೆ
ಅಲ್ಲ, ಹಿರಿಯರಾಗಿ ಅವ್ರಿಗೆ ಇರ್ಬೇಕು.
ಆಯ್ತು ಸರ್, ಸಾರಿ.
ನಮ್ಗ್ ನಾವೇನ್ರ ತಪ್ಪ ಮಾಡ್ರೆ ಸಣ್ಣವ್ರ ನಾವ್ ಕೇಳ್ತೇವ್ರ, ತಪ್ಪಾಗಿರ್ಬೋದು ಅನ್ಬೋದ.
ಅಲ್ ಸರ, ನೀವು ಅವ್ರಿಗೆ
ನಾವ್ ಹುಡುಗರು ಇರ್ತೇವೆ, ಏನೋ ಬಾಯಿ ತಪ್ಪ ಬಂದಿರ್ಬೋದು. ಅವ್ರ ಇಷ್ಟು ವರ್ಷ ಮಾಡ್ತಾರೋ, ತಿಂಡಿ ಗಿಂಡಿ ಮಾತಾಡ್ತಾರ ನಮ್ಗೆ.
ಅಲ್ ಸರ, ನೀವು ಅವ್ರಿಗೆ ಹೆದರಿಕೆ
ಸಾವಳಿಗೆ ಅವ್ರೆ, ಸಾವಳಿಗೆ ಅವ್ರಿಗೆ ಹೆಲ್ಪ್ ಆಗುವಂಗ ಮಾಡತ್ತೇವ್ರಿ ನಾವ. ಈಗ ತುಂಗುಳಕ್ಕ ಅರ್ಜಿ ಕೊಟ್ರಿ.
ಇಲ್ಲ ಇಲ್ಲ, ಅವ್ರು ಅಲ್ಲ, ನಿಮ್ಮ ನಿಮ್ಮ ಮುಖಾಂತರ ಅಲ್ಲ, ನಿಮ್ಮ ಮುಖಾಂತರ ಹೋಗಿ ನಡ್ರಿ ಬೇಕಾರೆ ನೀವೇ ತೆಗೆಸ್ಬಿಡ್ರಲ್ಲ.
ನಮ್ಮ ಪರಿಸ್ಥಿತಿ ಏನೈತಿ ನೋಡ್ರಿ. ಅಲ್ಲಿ ಹೋಗಿ ಬರ್ಲ, ಗೊತ್ತಾಗತ್ತೆ. ನನಗೆ ತಿಂಡಿ ಇದ್ರೆ ಮಾಡ್ಕೊ ಅಂತಾರ ಸರ್. ಇದೆಂತ ಲೆಕ್ಕ? ಮತ್ ಹೇಳಿದ್ರೆ ಎಂತ ಬೇಕಂತ ಕೇಸ್ ಮಾಡ್ತೀವಿ. ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರೆ ನಾವು ರೆಸ್ಪೆಕ್ಟ್ ಅಕ್ಸೆಪ್ಟ್ ಮಾಡ್ಬೇಕು.